ಹೆವಿ ಇರುವಂಥ ಯಾವುದೇ ಒಂದು ಮಣ್ಣಿನ ಕಣಗಳು, ಕಲ್ಲಿನ ಕಣಗಳು ಅದನ್ನು ಡಿಟೆಕ್ಟ್ ಮಾಡಿ. ಇದು ಸ್ಯಾಂಡ್ ಫಿಲ್ಟ್ರು. ಈ ಒಂದು ಪಾರ್ಟ್ ಕಾಣಿಸ್ತಾ ಇದೆಯಲ್ಲ, ಇದು ಸ್ಯಾಂಡ್ ಫಿಲ್ಟ್ರು. ನಿಮ್ಮ ಒಂದು ನೀರಾವರಿಯಲ್ಲಿ ಅಥವಾ ನಿಮ್ಮ ಒಂದು ನೀರಿನಲ್ಲಿ ಯಾವುದೇ ಒಂದು ಮಣ್ಣಿನ ಕಣಗಳು ನೋಡಿ, ಈ ರೀತಿಯಾಗಿ ನೀವು ಕ್ಲೀನ್ ಮಾಡ್ಬೋದು. ನೋಡಿ, ಒಂದೊಂದನ್ನೇ ಒಂದೊಂದನ್ನೇ ನೀವು ಕ್ಲೀನ್. ನಮ್ಮ ನೀರಿನಲ್ಲಿ ಯಾವುದೇ ಒಂದು ಹೆವಿ ಅಲ್ಲದೆ ಇರುವಂಥ, ಹಗುರವಾಗಿರುವಂಥ ಯಾವುದೇ ಒಂದು ಕಸ ಕಡ್ಡಿಗಳು ಇದ್ರೂ ಒಂದು ಸ್ಕ್ರೀನ್ ಫಿಲ್ಟರು, ಮತ್ತೊಂದು ಡಿಸ್ಕ್ ಫಿಲ್ಟರು, ಮತ್ತೊಂದು ಸ್ಯಾಂಡ್ ಫಿಲ್ಟರ್ ಅಂತ ಬರುತ್ತೆ. ಎಲ್ಲ ವೀಕ್ಷಕ ಬಾಂಧವರಿಗೆ ಮತ್ತೊಮ್ಮೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ Krishi Kalyana ರೈತರ ಏಳಿಗೆ ನಿಮ್ಮ ಗುರಿವಾಹಿನಿ. ವೀಕ್ಷಕರೇ, ತುಂಬಾ ಜನ ರೈತರು ಅವರ ತೋಟಗಳಿಗೆ ನೀರಾವರಿಯನ್ನು ಪೂರೈಕೆ ಮಾಡುವಾಗ ಎದುರಿಸುವಂಥ ಒಂದು ಪ್ರಾಬ್ಲಮ್ಗಳಲ್ಲಿ ಏನು ಕಸಗಡ್ಡಿಗಳ ಪ್ರಾಬ್ಲಮ್ಮು ಅಥವಾ ಮರಳು ಅಥವಾ ಮಣ್ಣಿನ ಪಾರ್ಟಿಕಲ್ಸ್ಗಳ ಪ್ರಾಬ್ಲಮ್ ಆಗುತ್ತೆ. ಅವರು ಅವರ ತೋಟಗಳಿಗೆ ಯಾವುದೇ ಒಂದು ಜೆಟ್ಟನ್ನು ಕೂರಿಸಿದವಾಗ, ಸ್ಪ್ರಿಂಕ್ಲರ್ ಆಗಿರಲಿ, ಹನಿ ನೀರಾವರಿ ಆಗಿರಲಿ, ತುಂತುರು ನೀರಾವರಿ ಆಗಿರಲಿ, ಇಂಥ ಒಂದು ನೀರಾವರಿ ಪದ್ಧತಿಯಲ್ಲಿ ಬರುವಂತಹ ಯಾವುದೇ ಒಂದು ಜೆಟ್ಟನ್ನು ಅವರು ಬಳಸಿದವಾಗ ಆ ಜೆಟ್ಗಳಲ್ಲಿ ಕಸಕಡ್ಡಿಗಳು ಹೊಕ್ಕೊಂಡು ಅಥವಾ ಏನು ಕಲ್ಲುಗಳ ಪಾರ್ಟಿಕಲ್ಸು ಅಥವಾ ಯಾವುದೇ ಒಂದು ಮರಳಿನ ಪಾರ್ಟಿಕಲ್ಸು ಸಿಕ್ಕೊಂಡು ಅವರ ಜೆಟ್ಗಳು ಬ್ಲಾಕ್ ಆಗುವಂಥ ಒಂದು ತುಂಬ ಸಂದರ್ಭಗಳು ಅವ್ರು ಎದುರಿಸಬೇಕಾಗುತ್ತೆ. ಸೊ ಅವರಿಗೆ ತೋಚೋದಿಲ್ಲ, ಅವ್ರು ಏನು ಮಾಡಿಕೊಂಡು ಅದರಿಂದ ಮುಕ್ತಿಯನ್ನು ಪಡ್ಕೊಳ್ಬೇಕು ಅಂತ ತೋಚೋದಿಲ್ಲ. ಕೆಲವೊಬ್ಬರು ನಾನಾ ರೀತಿಯ ಫಿಲ್ಟರ್ಸ್ಗಳನ್ನು ಅಳವಡಿಕೆ ಮಾಡ್ಕೊಂಡಿರ್ತಾರೆ, ಆದರೂ ಕೂಡ ಅವರಿಗೆ ಅಂಥ ಒಂದು ಪ್ರಾಬ್ಲಮ್ಗಳಿಂದ ಮುಕ್ತಿ ಸಿಗೋದಿಲ್ಲ ವೀಕ್ಷಕರೇ. ಸೊ ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಯಾವ ಒಂದು ಫಿಲ್ಟರ್ ನೀವು ಬಳಸಿದ್ರೆ ಯಾವುದೇ ಒಂದು ಮಣ್ಣಿನ ಪಾರ್ಟಿಕಲ್ಸಿಂದ, ಕಲ್ಲಿನ ಪಾರ್ಟಿಕಲ್ಸಿಂದ, ಮರಳಿನ ಪಾರ್ಟಿಕಲ್ಸಿಂದ ಅಥವಾ ಇನ್ನು ಹಗುರವಾದ ಕಸಗಳ ಒಂದು ಪಾರ್ಟಿಕಲ್ಸಿಂದ ಯಾವ ರೀತಿಯಾಗಿ ನೀವು ಸುಲಭವಾಗಿ ಮುಕ್ತಿಯನ್ನು ಪಡ್ಕೊಳ್ಬಹುದು ಅನ್ನೋದನ್ನು ಇವತ್ತಿನ ಸಂಚಿಕೆ ನಿಮಗೆ ಕ್ಲಿಯರ್ ಆಗಿ ವಿಸ್ತಾರವಾಗಿ ಹೇಳ್ತಾನೆ ವೀಕ್ಷಕರೇ. ಮೊದಲನೇದಾಗಿ ನಾವು ಫಿಲ್ಟರ್ ಬಗ್ಗೆ ತಿಳ್ಕೊಳ್ಬೇಕಾಗುತ್ತೆ. ಯಾವೆಲ್ಲ ಫಿಲ್ಟರ್ಗಳು ಮಾರ್ಕೆಟಲ್ಲಿ ಇದ್ದಾವೆ ಅನ್ನೋದು ಮುಖ್ಯವಾಗಿ ನೀವು ತಿಳ್ಕೊಳ್ಬೇಕು. ಮಾರ್ಕೆಟಲ್ಲಿ ಮೂರು ರೀತಿಯ ಫಿಲ್ಟರ್ಸ್ಗಳು ಇರ್ತವೆ. ಒಂದು ಸ್ಕ್ರೀನ್ ಫಿಲ್ಟರು, ಮತ್ತೊಂದು ಡಿಸ್ಕ್ ಫಿಲ್ಟರು, ಮತ್ತೊಂದು ಸ್ಯಾಂಡ್ ಫಿಲ್ಟರ್ ಅಂತ ಬರುತ್ತೆ. ಸ್ಯಾಂಡ್ ಫಿಲ್ಟರ್ನ ನಾವು ಯಾವ ಒಂದು ಸಂದರ್ಭದಲ್ಲಿ ಯೂಸ್ ಮಾಡಬೇಕಪ್ಪ ಅಂತ ಹೇಳಿದ್ರೆ, ನೀರಿನಲ್ಲಿ ಕೊಳವೆ ಬಾವಿ ಆಗಿರಲಿ ಅಥವಾ ಓಪನ್ ವೆಲ್ ಆಗಿರಲಿ, ಅದರಿಂದ ಯಾವುದೇ ಒಂದು ಮಣ್ಣಿನ ಪಾರ್ಟಿಕಲ್ಸ್ ಆಗಲಿ, ಮರಳಿನ ಪಾರ್ಟಿಕಲ್ಸ್ ಆಗಲಿ ಅಥವಾ ಕಲ್ಲಿನ ಪಾರ್ಟಿಕಲ್ಸ್ ಆಗಲಿ ಬಂದರೆ ಆ ಒಂದು ಸ್ಯಾಂಡ್ ಫಿಲ್ಟರ್ ಏನಿರುತ್ತೆ ಅದು ಫಿಲ್ಟರ್ ಮಾಡುತ್ತೆ. ಅಂದರೆ ಹೆವಿ ಸ್ವಲ್ಪ ಭಾರವಾಗಿರುವಂಥ ಏನು ಕಸ ಬಂದರೆ ಸ್ಯಾಂಡ್ ಫಿಲ್ಟ್ರು ನಿಮಗೆ ಯೂಸ್ಫುಲ್ ಆಗುತ್ತೆ. ಇಲ್ಲಿ ನೋಡಿ ವೀಕ್ಷಕರೇ, ಇದು ಸ್ಯಾಂಡ್ ಫಿಲ್ಟ್ರು. ಈ ಒಂದು ಪಾರ್ಟ್ ಕಾಣಿಸ್ತಾ ಇದೆಯಲ್ಲ, ಇದು ಸ್ಯಾಂಡ್ ಫಿಲ್ಟ್ರು. ನಿಮ್ಮ ಒಂದು ನೀರಾವರಿಯಲ್ಲಿ ಅಥವಾ ನಿಮ್ಮ ಒಂದು ನೀರಿನಲ್ಲಿ ಯಾವುದೇ ಒಂದು ಮಣ್ಣಿನ ಕಣಗಳು ಅಥವಾ ಮರಳಿನ ಕಣಗಳು ಅಥವಾ ಕಲ್ಲಿನ ಸಣ್ಣ ಸಣ್ಣ ತುಂಡುಗಳು ಇದ್ದರೆ ಈ ಒಂದು ಫಿಲ್ಟ್ರು ನೀವು ಕೂರಿಸ್ಬೇಕಾಗುತ್ತೆ. ಇದು ಕೂರಿಸಿದವಾಗ ಯಾವುದೇ ಒಂದು ಅಂತ ನಾನು ಹೇಳಿರುವಂಥ ಯಾವುದೇ ಒಂದು ಪಾರ್ಟಿಕಲ್ಸ್ ಇದ್ದರೆ ಇಲ್ಲಿ ಕೆಳಗಡೆ ಸ್ಟೋರ್ ಆಗುತ್ತೆ. ಕೆಳಗಡೆ ಸ್ಟೋರ್ ಆದ ನಂತರ ನಾವು ಇದನ್ನು ಓಪನ್ ಮಾಡಿ ಇದನ್ನು ಕ್ಲೀನ್ ಮಾಡ್ಕೊಳ್ಬಹುದು.
ಸೊ ನೆಕ್ಸ್ಟ್ ಮತ್ತೊಂದು ಫಿಲ್ಟರ್ ಏನಪ್ಪಾ ಅಂತ ಹೇಳಿದ್ರೆ ಸ್ಕ್ರೀನ್ ಫಿಲ್ಟರ್. ನಾವು ಇದಕ್ಕೆ ಸ್ಕ್ರೀನ್ ಫಿಲ್ಟರ್ನ ಇಲ್ಲಿ ಕೂರಿಸಿದ್ವಿ, ನೀವು ಇಲ್ಲಿ ನೋಡಬಹುದು. ಸ್ಕ್ರೀನ್ ಫಿಲ್ಟರ್ನ ಕೂರಿಸಿದ್ವಿ. ನಮಗೂ ಕೂಡ ಇದ್ರ ಬಗ್ಗೆ ಮಾಹಿತಿ ಇಲ್ಲಾಗಿತ್ತು, ಸ್ಕ್ರೀನ್ ಫಿಲ್ಟರ್ ಕೂರಿಸಿದ್ರೆ ಏನಾಗ್ಬೋದು ಅಂತ ಮಾಹಿತಿ ಇಲ್ಲಾಗಿತ್ತು. ಹಾಗಾಗಿ ನಾವು ಸ್ಕ್ರೀನ್ ಫಿಲ್ಟರ್ನ ಕೂರಿಸಿದ್ವಿ. ನೋಡಿ, ಇದು ಸ್ಕ್ರೀನ್ ಫಿಲ್ಟರ್. ಯಾವ ಕಂಪನಿದು? ಪೂನಂ ಕಂಪನಿಯ ಸ್ಕ್ರೀನ್ ಫಿಲ್ಟರ್ ಇದು. ಈ ಸ್ಕ್ರೀನ್ ಫಿಲ್ಟರ್ ಕೂಡ ನೀವು ಬಳಸಬಹುದು ನಿಮ್ಮ ಬಾವಿಯಲ್ಲಿ ಸ್ವಲ್ಪ ಕಸ ಇದ್ರೆ ಮಾತ್ರ, ಅಥವಾ ನೀವು ಇದನ್ನು ಯೂಸ್ ಮಾಡ್ಬೋದು. ಆದ್ರೆ ಇದನ್ನ ಯೂಸ್ ಮಾಡಿದ್ರೆ ನಿಮಗೆ ಮೈನಸ್ ಪಾಯಿಂಟ್ ಏನಪ್ಪಾ ಅಂತ ಹೇಳಿದ್ರೆ, ಪದೇ ಪದೇ ಇದರ ಒಂದು ಫಿಲ್ಟರ್ ಏನಿರುತ್ತೆ ಅದು ಬ್ಲಾಕ್ ಆಗಿರುತ್ತೆ ವೀಕ್ಷಕರೇ. ಅದ್ರ ಒಳಗಡೆ ಒಂದು ಫಿಲ್ಟರ್ ಟೈಪ್ ಇರುತ್ತೆ, ಒಂದು ಇದು ಏನಂದ್ರೆ ಸ್ಟೀಲಿಂದು ಅಥವಾ ಒಂದು ಅಲ್ಯೂಮಿನಿಯಂ ಇಂದು ಒಂದು ಹಾಳೆ ಇದ್ದಂಗೆ ಇರುತ್ತೆ. ಅದಕ್ಕೆ ಹೋಲ್ಸ್ಗಳಿರ್ತವೆ, ಚಿಕ್ಕ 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 ಹೋಲ್ಸ್ಗಳಿರ್ತವೆ. ಆ ಹೋಲ್ಗಳು ತುಂಬ ಬೇಗನೆ ಬ್ಲಾಕ್ ಆಗಿ ನೀರು ಔಟ್ಪುಟ್ ನೀರು ತುಂಬ ಕಡಿಮೆ ಬರುತ್ತೆ. ಸೊ ಅದು ಒಂದು ಮೈನಸ್ ಪಾಯಿಂಟು. ಹಾಗೆ ಕೂಡ ಅದನ್ನು ಕ್ಲೀನ್ ಮಾಡೋದಂತೂ ತುಂಬ ಸಿಕ್ಕಾಪಟ್ಟೆ ಒಂದು ದೊಡ್ಡ ಒಂದು ಪ್ರಾಬ್ಲಮ್ ಆಗಿಬಿಡುತ್ತೆ ನಿಮಗೆ. ನಾವು ಕೂಡ ಈ ಒಂದು ಪ್ರಾಬ್ಲಮನ್ನು ತುಂಬ ಫೇಸ್ ಮಾಡಿದ್ದೇವೆ. ಅದನ್ನು ಕ್ಲೀನ್ ಮಾಡಲಿಕ್ಕೆ ತುಂಬ ಒಂದು ನಾವು ಪ್ರಾಬ್ಲಮ್ನ ಫೇಸ್ ಮಾಡಿದ್ದೇವೆ ವೀಕ್ಷಕರೇ. ನಮಗೆ ನಮ್ಮ ಚಂದಾದಾರರು ತುಂಬ ಜನ ಕೇಳಿದರು, ಸರ್ ಯಾವುದೇ ಒಂದು ಒಳ್ಳೆ ಒಂದು ಫಿಲ್ಟರ್ ಬಗ್ಗೆ ಮಾಹಿತಿ ಕೊಡಿ, ತುಂಬ ಒಳ್ಳೆ ಫಿಲ್ಟರ್ ಬಗ್ಗೆ ಮಾಹಿತಿ ಕೊಡಿ, ಸ್ಕ್ರೀನ್ ಫಿಲ್ಟರ್ನ ಕ್ಲೀನ್ ಮಾಡಿ ಮಾಡಿ ಸಾಕಾಗ್ಬಿಡುತ್ತೆ ನಮಗೆ, ಯಾವುದೇ ಒಂದು ಒಳ್ಳೆ ಉತ್ತಮವಾದಂಥ ಒಂದು ಫಿಲ್ಟರ್ ಬಗ್ಗೆ ಮಾಹಿತಿ ಕೊಡಿ ಅಂತ ಹೇಳಿದರು. ಇದನ್ನು ಕ್ಲೀನ್ ಹೇಗೆ ಮಾಡೋದು ಸ್ಕ್ರೀನ್ ಫಿಲ್ಟರ್ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಕೇಳಿದ್ರು ನಮಗೆ. ನಾವು ಅದ್ರ ಬಗ್ಗೆ ಕೂಡ ಮಾಹಿತಿ ಹಾಕಿದ್ದೇವೆ. ತುಂಬ ದೊಡ್ಡ ಪ್ರೊಸೆಸ್ ಆಗುತ್ತೆ ಇದು ಸ್ಕ್ರೀನ್ ಫಿಲ್ಟರ್ನ ಇವು ಕ್ಲೀನ್ ಮಾಡೋದು. ಸೊ ಇವಾಗ ನೆಕ್ಸ್ಟ್ ಮತ್ತೊಂದು ಫಿಲ್ಟರ್ ಏನಪ್ಪಾ ಅಂತ ಹೇಳಿದ್ರೆ ಡಿಸ್ಕ್ ಫಿಲ್ಟರ್. ಇದು ನೋಡಿ, ಡಿಸ್ಕ್ ಫಿಲ್ಟರ್ ಇದು ನೋಡಿ, ಇದು ಡಿಸ್ಕ್ ಫಿಲ್ಟರ್ ನೋಡಿ. ಇದು ಅತಿ ಉತ್ತಮವಾದಂಥ ಫಿಲ್ಟ್ರು. ಇದರಲ್ಲಿ ಬ್ಲಾಕೇಜ್ ಆದರೂ ಕೂಡ ನೀವು ತುಂಬ ಈಸಿಲಿ ಬ್ಲಾಕೇಜ್ ಅನ್ನು ತೆಗಿಬಹುದು, ತುಂಬ ಈಸಿಲಿ ಇದನ್ನು ಕ್ಲೀನ್ ಮಾಡ್ಬೋದು ವೀಕ್ಷಕರೇ. ಇದು ಏನು ಮಾಡುತ್ತೆ ಅಂತ ಹೇಳಿದ್ರೆ, ನಮ್ಮ ನೀರಿನಲ್ಲಿ ಯಾವುದೇ ಒಂದು ಹೆವಿ ಅಲ್ಲದೆ ಇರುವಂಥ ಹಗುರವಾಗಿರುವಂಥ ಯಾವುದೇ ಒಂದು ಕಸ ಕಡ್ಡಿಗಳು ಇದ್ರೂ ಕೂಡ ಇದು ಡಿಟೆಕ್ಟ್ ಮಾಡಿ ಅದನ್ನು ಫಿಲ್ಟರ್ ಮಾಡಿ ನಿಮಗೆ ಶುದ್ಧವಾದ ನೀರನ್ನು ಇದು ಮುಂದೆ ನಿಮಗೆ ಔಟ್ಪುಟ್ ಆಗಿ ಕೊಟ್ಟು ಕಳಿಸುತ್ತೆ ವೀಕ್ಷಕರೇ. ಇದನ್ನು ಇವಾಗ ಓಪನ್ ಮಾಡಿ ತೋರಿಸ್ತೇನೆ. ಇಲ್ಲಿ ನೋಡಿ, ಈ ಚಿತ್ರದಲ್ಲಿ ಒಂದ್ಸಲ ನೋಡಿ. ಇನ್ನೊಂದ್ಸಲ ಇನ್ನೊಂದು, ನೀವು ಈ ಫಿಲ್ಟರ್ ಯೂಸ್ ಮಾಡಿದ್ರು ಕೂಡ ಅಥವಾ ಈ ಒಂದು ಫಿಲ್ಟರ್ ನೀವು ಯೂಸ್ ಮಾಡಿದ್ರು ಕೂಡ, ಎರಡರಲ್ಲಿ ಯಾವುದೇ ಒಂದು ಫಿಲ್ಟರ್ ಯೂಸ್ ಮಾಡಿದ್ರು ಕೂಡ ಉತ್ತಮ ರಿಸಲ್ಟ್ ನಿಮಗೆ ಬೇಕು ಅಂತ ಹೇಳಿದ್ರೆ ಈ ಒಂದು ಸ್ಯಾಂಡ್ ಫಿಲ್ಟರ್ ನೀವು ಅಳವಡಿಸ್ಕೊಳ್ಬೇಕು. ಸ್ಯಾಂಡ್ ಫಿಲ್ಟರ್ ಏನು ಮಾಡುತ್ತೆ, ಹೆವಿ ಇರುವಂಥ ಯಾವುದೇ ಒಂದು ಮಣ್ಣಿನ ಕಣಗಳು, ಕಲ್ಲಿನ ಕಣಗಳು ಅದನ್ನು ಡಿಟೆಕ್ಟ್ ಮಾಡಿ ಇದು ಮಾಡುತ್ತೆ. ಸೊ ಏನೋ ಹಸಿ ಏನಾದರೂ ಕಣಗಳು ಇದ್ದರೆ, ಹಸಿ ಸಾರಿ ಲೈಟ್ ಅಥವಾ ಹಗುರವಾಗಿರುವಂಥ ಕಸ ಇದ್ದರೆ ಮುಂದೆ ಕಳಿಸುತ್ತೆ, ಮುಂದೆ ಇದು ಫಿಲ್ಟರ್ ಮಾಡಿ ಕಳಿಸುತ್ತೆ.
ನೋಡಿ, ಇವಾಗ ಇದನ್ನು ಬಿಚ್ಚಿ ತೋರಿಸ್ತೇನೆ. ಇದ್ರ ಒಳಗೆ ಮೆಕ್ಯಾನಿಸಮ್ ಹೇಗಿದೆ, ಡಿಸ್ಕ್ ಫಿಲ್ಟರ್ ಹೇಗಿರುತ್ತೆ ಅನ್ನೋದನ್ನು ನಿಮಗೆ ತೋರಿಸ್ತೇನೆ. ಹಾಗೆ ಕೂಡ ಇದು ಬ್ಲಾಕೇಜ್ ಆದರೆ ಇದನ್ನು ಹೇಗೆ ನಾವು ಕ್ಲೀನ್ ಮಾಡಬಹುದು ಅಂತ ನಿಮಗೆ ತೋರಿಸ್ತೇನೆ. ನಾವಿವಾಗ ಈ ಒಂದು ನಮ್ಮ ಸ್ಕ್ರೀನ್ ಫಿಲ್ಟರ್ನ ತೆಗೆದು ಅದಕ್ಕೆ ಡಿಸ್ಕ್ ಫಿಲ್ಟರ್ನ ಕೂರಿಸೋಣ ಅಂತ ಹೇಳ್ಕೊಂಡು ಈ ಡಿಸ್ಕ್ ಫಿಲ್ಟರ್ ತಂದಿದ್ದೇವೆ. ಸೊ ಹಾಗಾಗಿ ಇದರ ಒಂದು ಮಾಹಿತಿಯನ್ನು ನಿಮಗೆ ನೀಡೋಣ ಅಂತ ಹೇಳಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಇವಾಗ ಬನ್ನಿ ತೋರಿಸ್ತೇನೆ ನಿಮಗೆ ಹೇಗೆ ಇದನ್ನು ಕ್ಲೀನ್ ಮಾಡಬೇಕು, ಹೇಗೆ ಓಪನ್ ಮಾಡಬೇಕು, ಇದ್ರೊಳಗೆ ಮೆಕ್ಯಾನಿಸಮ್ ಹೇಗಿದೆ ಅನ್ನೋದನ್ನ ನಿಮಗೆ ತೋರಿಸ್ತೇನೆ. ನೋಡಿ, ಇಲ್ಲಿ ಒಂದು ಲಾಕ್ ಕೊಟ್ಟಿರ್ತಾರೆ. ಜಸ್ಟ್ ಈ ಲಾಕನ್ನು ನಾವು ಪುಲ್ ಮಾಡಬೇಕು. ಹೀಗೆ ಎಳೆದು ನೋಡಿ, ಇಲ್ಲಿ ಹೀಗೆ ಎಳೆದು ಈಗ ಒಂದು ಲಾಕ್ ಇರುತ್ತೆ. ಈ ಲಾಕನ್ನು ಹೀಗೆ ಓಪನ್ ಮಾಡಿದರೆ ಇದು ಕ್ಲೀನಾಗಿ ಓಪನ್ ಆಗಿಬಿಡುತ್ತೆ. ಸೊ ಇವಾಗ ಇದನ್ನು ಓಪನ್ ಮಾಡೋದು ಇನ್ನೂ ಈಸಿ. ನೋಡಿ ನೋಡಿ, ಈ ರೀತಿಯಾಗಿ ಎತ್ತಿ ಬಿಟ್ಟರೆ ಮುಗೀತು. ಇದು ಇದ್ರ ಒಳಗಿರುವಂಥ ಒಂದು ಮೆಕ್ಯಾನಿಸಮ್. ನೋಡಿ, ಇದು ಡಿಸ್ಕ್ಗಳು ಇಲ್ಲಿ ಕಾಣಿಸುತ್ತಲ್ಲ, ಬಳೆ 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 ಆಕಾರದಲ್ಲಿದೆ. ಇದೆಲ್ಲ ಡಿಸ್ಕ್ಗಳು ವೀಕ್ಷಕರೇ. ಇನ್ನೊಂದು ಮಾತು ನಿಮಗೆ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅದು ಏನಪ್ಪಾ ಅಂತ ಹೇಳಿದ್ರೆ, ತುಂಬಾ ಜನ ರೈತರಿಗೆ ಗೊತ್ತಾಗೋದಿಲ್ಲ ಯಾವ ಒಂದು ಫಿಲ್ಟರ್ ನಾವು ಯೂಸ್ ಮಾಡಬೇಕು, ಯಾವ ಫಿಲ್ಟರ್ನ ಯೂಸ್ ಮಾಡಿದ್ರೆ ಉತ್ತಮ ಯೂಸ್ಫುಲ್ ಆಗುತ್ತೆ ಅಂತ ನಿಮಗೆ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಮಾರ್ಕೆಟಲ್ಲಿ ಮೂರು ರೀತಿಯ ಫಿಲ್ಟರ್ಗಳು ಬರುತ್ತೆ. ಒಂದು ಡಿಸ್ಕು, ಒಂದು ಸ್ಕ್ರೀನು, ಮತ್ತೊಂದು ಸ್ಯಾಂಡ್ ಫಿಲ್ಟರು. ನಿಮ್ಮ ಒಂದು ಅನುಕೂಲತೆಗೆ ತಕ್ಕಂತೆ ನೀವು ಯಾವ ಒಂದು ಫಿಲ್ಟರ್ ನಿಮಗೆ ಉತ್ತಮ ಆ ಫಿಲ್ಟರ್ ನೀವು ಯೂಸ್ ಮಾಡ್ಕೊಳ್ಳಿ. ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಅವ್ರ ಮಾತು ಕೇಳಿ ಇವ್ರ ಮಾತು ಕೇಳಿ ಯಾವುದೇ ಒಂದು ಕೆಲಸಕ್ಕೆ ಬಾರದೇ ಇರುವಂತಹ ಫಿಲ್ಟರ್ಗಳನ್ನು ನೀವು ದಯವಿಟ್ಟು ಯೂಸ್ ಮಾಡಬೇಡಿ ವೀಕ್ಷಕರೇ. ನಾವು ಆ ಒಂದು ಸ್ಕ್ರೀನ್ ಫಿಲ್ಟರ್ನ ಯೂಸ್ ಮಾಡಿದವಾಗ ಅದು ಒಂದು ಕ್ಲೀನ್ ಮಾಡೋದು ತುಂಬ ತೊಂದರೆ ಆಗಿತ್ತು ನಮಗೆ. ಅದಕ್ಕೆ ಪಾಚಿ ಕಟ್ಕೊಂಡು ಬಿಡ್ತದೆ, ಅದ್ರ ಒಳಗಡೆ ಒಂದು ಸಿಲಿಂಡರ್ ಇರುತ್ತೆ, ಅದಕ್ಕೆ ಪಾಚಿ ಕಟ್ಕೊಳ್ಳೋದು ಹೀಗೆಲ್ಲ ಆಗಿ ನಮಗೆ ತುಂಬ ಪ್ರಾಬ್ಲಮ್ ಆಗ್ತಿತ್ತು. ಸೊ ಹಾಗಾಗಿ ಇದನ್ನು ತಂದಿದ್ದೇವೆ ನಾವು. ಇದು ನೋಡಿ, ಇದು ತುಂಬ ಈಸಿ, ಹೀಗೆ ತೆಗಿಬೋದು ಇದನ್ನು. ನೋಡಿ, ಈ ರೀತಿ ಮೆಕ್ಯಾನಿಸಮ್ ಇರುತ್ತೆ ಇದ್ರದ್ದು. ಮೇನ್ ಪಾರ್ಟ್ ಏನಪ್ಪಾ ಫಿಲ್ಟ್ರಿಂದು ಅನ್ನೋದು ಇಲ್ಲಿದೆ ನೋಡಿ ವೀಕ್ಷಕರೇ. ಇದು ನಮ್ಮ ಡಿಸ್ಕ್ಗಳು. ಈ ಡಿಸ್ಕ್ಗಳು ಹೇಗಿರುತ್ತೆ ಅನ್ನೋದನ್ನ ಇವಾಗ ತೋರಿಸ್ತೇನೆ ನೋಡಿ ನಿಮಗೆ. ನೋಡಿ, ಇಷ್ಟೇ ಇದು. ಮತ್ತೆ ಇನ್ನೊಂದು ತೆಗಿಲಿಕ್ಕೆ ಬರೋದಿಲ್ಲ. ಇವಾಗ ಇಲ್ಲಿ ನೋಡಿ, ಈ ಬಳೆ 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 ರೀತಿಯ ಇದಿದ್ದಾವಲ್ಲ ನೋಡಿ, ಇದು ಒಂದೊಂದು ಸಿಂಗಲ್, ಇದು ಒಂದೊಂದು ಸಿಂಗಲ್ ಇದೆಯಲ್ಲ, ಇದು ಸಿಂಗಲ್ ಸಿಂಗಲ್ ಡಿಸ್ಕ್ ಇದು. ನೋಡಿ, ಈ ರೀತಿಯಾಗಿ ಡಿಸ್ಕ್ಗಳಿದ್ದಾವೆ ನೋಡಿ. ಇದ್ರ ಒಳಗಡೆ ನೀರು ಹೊಕ್ಕೊಂಡು ಫಿಲ್ಟರ್ ಆಗಿ ಬರುತ್ತೆ. ಅದು ಬ್ಲಾಕ್ ಆದವಾಗ ನೀವು ಇದನ್ನು ಜಸ್ಟ್ ಲೂಸ್ ಮಾಡಿ ಇದನ್ನು ಮೇಲೆತ್ತಿ ಈ ಎಲ್ಲ ನೋಡಿ, ಜಸ್ಟ್ ನಿಮಗೆ ಇದು ಬ್ಲಾಕ್ ಆದರೆ ಜಸ್ಟ್ ಇದನ್ನು ಲೂಸ್ ಮಾಡಿ ಹೀಗೆ ಇದನ್ನು ಎತ್ತಿ ಈ ಎಲ್ಲ ಡಿಸ್ಕ್ಗಳನ್ನು ನೀವು ಕ್ಲೀನ್ ಮಾಡ್ಬೋದು. ತುಂಬ ಈಸಿ ಆಗಿದೆ ಕ್ಲೀನ್ ಮಾಡಲಿಕ್ಕೆ. ನೋಡಿ ನೋಡಿ, ಇಲ್ಲಿ ಕೂಡ ಇದನ್ನು ಹೀಗೆ ಎತ್ತಿ ಕ್ಲೀನ್ ಮಾಡ್ಬೋದು ತುಂಬ ಈಸಿಲಿ. ನೋಡಿ, ಈ ರೀತಿಯಾಗಿ ನೀವು ಕ್ಲೀನ್ ಮಾಡ್ಬೋದು.
ನೋಡಿ, ಒಂದೊಂದನ್ನೇ ಒಂದೊಂದನ್ನೇ ನೀವು ಕ್ಲೀನ್ ಮಾಡ್ಬೋದು, ತುಂಬ ಈಸಿ. ಹಾಗೆ ಕೂಡ ನೀವು ತುಂಬ ಜೋರಾಗಿ ಪ್ರೆಷರಿಂದ ನೀರು ಹೊಡೆದ್ರು ಕೂಡ ಇದು ತುಂಬ ಈಸಿಲಿ ಕ್ಲೀನ್ ಆಗಿಬಿಡುತ್ತೆ. ಪದೇ ಪದೇ ಅದನ್ನು ಇದು ಮಾಡಬೇಕಂತ ತಿಕ್ಕಬೇಕು, ತೊಳಿಬೇಕು ಅಂತ ಇಲ್ಲ ವೀಕ್ಷಕರೇ, ತುಂಬ ಈಸಿ ಇದೆ. ನೋಡಿ, ಇಷ್ಟು ಜಸ್ಟ್ ನೀವು ಇದನ್ನು ಸರಿಯಾಗಿ ಇದನ್ನು ಹಾಕಿ, ಇದ್ರ ಒಳಗಡೆ ಇಲ್ಲೊಂದು ಲಾಕ್ ಇರುತ್ತೆ, ಇಲ್ಲೂ ಕೂಡ ಒಂದು ಲಾಕ್ ಇರುತ್ತೆ. ಆ ಲಾಕನ್ನು ಕರೆಕ್ಟಾಗಿ ಕೂರಿಸ್ಬೇಕು. ಈ ರೀತಿಯಾಗಿ ನೋಡಿಕೊಂಡು ನೋಡಿ, ಈ ರೀತಿಯಾಗಿ ಕರೆಕ್ಟಾಗಿ ಲಾಕ್ ಕೂರಿಸಿದ ಕೂಡ ಹೀಗೆ ತಿರ್ಗೋದಿಲ್ಲ ಇದು. ಆವಾಗ ಇದನ್ನು ಟೈಟ್ ಮಾಡಿಬಿಡೋದು. ಈ ಒಂದು ಫಿಲ್ಟ್ರನ್ನು ಎಲ್ಲ ರೈತ ಬಾಂಧವರು ದಯವಿಟ್ಟು ಇಂಥ ಒಂದು ಫಿಲ್ಟ್ರನ್ನು ಯೂಸ್ ಮಾಡಿ. ಇದು ಕ್ಲೀನ್ ಮಾಡಲಿಕ್ಕೂ ತುಂಬ ಈಸಿ, ಮತ್ತು ಕ್ಲೀನ್ ಮಾಡಿದ ನಂತರ ಅದನ್ನು ಫಿಟ್ಟಿಂಗ್ ಮಾಡಲಿಕ್ಕೂ ತುಂಬ ಈಸಿ ಆಗಿದೆ ವೀಕ್ಷಕರೇ. ಇದರ ರೇಟ್ ಹೇಳೋದಾದರೆ ಒಂದು ಫಿಲ್ಟ್ರಿಗೆ 4000 ರೂಪಾಯಿ ಕೊಟ್ಟು ತಂದಿದ್ದೆ ನಾವು ಇದನ್ನು. ಇದು ಹರಿತ್ ಕಂಪನಿಯ ಫಿಲ್ಟರ್ ನೋಡಿ, ಹರಿತ್ ಕಂಪನಿಯ ಫಿಲ್ಟರ್. ಇವಾಗ ಮತ್ತೆ ಇದನ್ನು ಫಿಟ್ಟಿಂಗ್ ಮಾಡಿ ತೋರಿಸ್ತೇನೆ ನೋಡಿ. ನೋಡಿ, ತುಂಬ ಈಸಿಲಿ ನಾವು ಇದನ್ನು ಕ್ಲೀನ್ ಮಾಡ್ಬೋದು. ಇವಾಗ ನಾವು ಈ ಒಂದು ಫಿಲ್ಟರ್ನ ತೆಗೆದು, ಸ್ಕ್ರೀನ್ ಫಿಲ್ಟರ್ನ ತೆಗೆದು ಇವಾಗ ಡಿಸ್ಕ್ ಫಿಲ್ಟರ್ ನಿಮಗೆ ಫಿಟ್ಟಿಂಗ್ ಮಾಡಿ ತೋರಿಸ್ತೇನೆ. ನೋಡಿ, ನಾವು ನಮ್ಮ ಡಿಸ್ಕ್ ಫಿಲ್ಟ್ರನ್ನು ಫಿಟ್ಟಿಂಗ್ ಮಾಡಿ ಆಗಿದೆ. ಅಲ್ಲಿ ನಮ್ಮದು ಏನು ಸ್ಕ್ರೀನ್ ಫಿಲ್ಟರ್ ಇತ್ತು, ಅದನ್ನು ತೆಗೆದು ಡೈರೆಕ್ಟ್ ಇವಾಗ ನೆಲದ ಲೆವೆಲಿಗೆ ನಾವು ಈ ಒಂದು ಫಿಲ್ಟ್ರನ್ನು ಕೂರಿಸಿದ್ದೇವೆ, ಏನೋ ಡಿಸ್ಕ್ ಫಿಲ್ಟ್ರನ್ನು ಕೂರಿಸಿದ್ದೇವೆ. ಇದರಿಂದ ಯಾವುದೇ ಒಂದು ಕಸವನ್ನು ಸಿಕ್ಕೊಂಡ್ರೆ ನೀವು ತುಂಬ ಚೆನ್ನಾಗಿ ಕ್ಲೀನಾಗಿ ಈಸಿಲಿ ನೀವು ಇದನ್ನು ಕ್ಲೀನ್ ಮಾಡ್ಬೋದು. ತುಂಬ ಜನರು ಕೇಳಿದರೆ ನಮಗೆ ಯಾವ ಫಿಲ್ಟರ್ನ ಯೂಸ್ ಮಾಡಿದ್ರೆ ಉತ್ತಮ ಅಂತ ಹೇಳಿ. ನಾನು ಹೇಳಿದೇನಪ್ಪ ಅಂತ ಹೇಳಿದರೆ, ಈ ಒಂದು ಡಿಸ್ಕ್ ಫಿಲ್ಟರನ್ನು ನೀವು ಬಳಸಿದರೆ ನೀವು ಕ್ಲೀನ್ ಮಾಡಲಿಕ್ಕೂ ನಿಮಗೆ ತುಂಬ ಈಸಿ ಆಗುತ್ತೆ, ಎಲ್ಲ ಒಂದು ರೀತಿಯಲ್ಲಿ ನಿಮಗೆ ತುಂಬ ಉಪಯುಕ್ತ ವೀಕ್ಷಕರೇ. ಹಾಗಾದರೆ ಇವತ್ತಿನ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ವೇಳೆ ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ವೀಕ್ಷಕರೇ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೆ ನಗ್ತಾರಿ, ಖುಷಿಯಾಗಿರಿ. Take care, bye.